ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಒಂದಷ್ಟು ಆರ್ಗ್ಯುಮೆಂಟ್ ಕೂಡ ನಡೆದಿತ್ತು. ಬೆಳ್ತಂಗಡಿ ಕೋರ್ಟ್ ಕೂಡ ಹೇಳಿರುವಂತದ್ದು ಏನು ಅಂತ ಹೇಳಿದ್ರೆ, ಫುಲ್ ತನಿಖಾ ವರದಿಯನ್ನೇ ಕೊಡಬೇಕು, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡಬೇಕು, ಮಾಡಿದ ನಂತರ ಡಿಸೈಡ್ ಮಾಡೋಕೆ ಆಗುತ್ತೆ ಅಂತ ಹೇಳಿ. ಇದರ ಮಧ್ಯದಲ್ಲಿ ಒಂದು ದೊಡ್ಡ ಬೆಳವಣಿಗೆ ನಡೆದಿದೆ ಹೈಕೋರ್ಟ್ ಅಲ್ಲಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಬಾಲನ್, ಅಡ್ವೊಕೇಟ್ ಬಾಲನ್ ರವರು ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣವರಾಗಿರ್ಬೋದು, ವಿಠಲ್ ಗೌಡ್ರು ಆಗಿರ್ಬೋದು, ಜಯಂತ್ ಟಿ ಅವರಿಗೆ ಒಂದು ನೋಟಿಸ್ ಅನ್ನು ಕೊಡ್ತಾರೆ, ವಿಚಾರಣೆಗೆ ಹಾಜರಾಗಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನು ಬಂಧಿಸ್ತೀವಿ ಅನ್ನುವಂಥ ವಿಚಾರದಲ್ಲಿ. ಸೊ ಇದಕ್ಕೆ ಆರ್ಗ್ಯುಮೆಂಟ್ ಮಾಡಿದಂತಹ ಬಾಲನ್ ರವರು ನಂತರದಲ್ಲಿ ಯಾವುದೇ ರೀತಿಯ ಕ್ರಮವನ್ನು ಇವರ ಮೇಲೆ ಅಂತ ಹೇಳಿದ್ರೆ ಹರಾಸ್ಮೆಂಟ್ ಮಾಡಬಾರ್ದು ಅನ್ನುವಂಥ ಆರ್ಡರ್ ಅನ್ನು ಕೂಡ ತೆಗೆದುಕೊಂಡು ಬಂದಿರುವಂಥದ್ದು ಬಾಲನ್ ರವರು. ಈಗ ಮತ್ತೊಂದು ಪಿ ಎಲ್ ಅನ್ನು ಕೂಡ ಹಾಕಿರುವಂಥದ್ದು. ಆ ಟೈಮಲ್ಲೇ ಹೇಳಿದ್ರು ಎಪ್ಪತ್ತೆರಡು ಶವಗಳನ್ನು ಏನು ದಫನ ಅಥವಾ ದಹನ ಮಾಡಿದ್ದಾರೆ, ಅದಕ್ಕೆ ಸರಿಯಾಗಿ ಕ್ರಮಗಳನ್ನು ಮಾಡಿಲ್ಲ ಅನ್ನುವಂಥ ವಿಚಾರದಲ್ಲಿ ಯು ಡಿ ಆರ್ ಎಲ್ ಅನ್ನು ದಾಖಲಾಗಿದೆ. ಪೊಲೀಸರು ಸರಿಯಾಗಿ ಸರಿಯಾದ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿಲ್ಲ, ಅದು ನಾನು ಹೈಕೋರ್ಟ್ ಅಲ್ಲಿ ಪಿ ಎಲ್ ಹಾಕಿದ್ದೀನಿ ಅನ್ನುವಂಥ ವಿಚಾರದಲ್ಲಿ ಅದು ಬೆಂಚ್ ಮೇಲೆ ಕೂಡ ಬಂದಿತ್ತು. ಏನೇನೆಲ್ಲ ನಡೆಯಿತು ಆ ದಿನ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಜೊತೆಗೆ ಮಾತಾಡೋಕೆ ಬಾಲನ್ ಸರ್ ಇದ್ದಾರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ನಮಸ್ಕಾರ.
ಏನ್ ನಡೆಯಿತು ಸರ್ ಮೊನ್ನೆ ಕೋರ್ಟಲ್ಲಿ?
ನೋಡಿ, ಕುಸುಮಾವತಿ ಹಾಕಿರೋ ಒಂದು ಪಿ ಐ ಎಲ್ ನನ್ನ ಮಗಳನ್ನ ಅತ್ಯಾಚಾರ, ಹಿಂಸಾಚಾರ, ಕೊಲೆ ಮಾಡಿದ್ದಾರೆ, ನನಗೆ ನ್ಯಾಯ ಸಿಗ್ಲಿಲ್ಲ. ಈ ತರನೇ ಎಪ್ಪತ್ನಾಲ್ಕು ಶವಗಳು ಅಂದ್ರೆ ಎರಡ್ ಸಾವಿರದಿಂದ ಎರಡ್ ಸಾವಿರದ ಹನ್ನೆರಡು ಒಳಗಡೆ ಆಗಿದೆ. ಇದನ್ನ ಊತ್ ಹಾಕಿದ್ದಾರೆ, ಸುಟ್ಟು ಹಾಕಿದ್ದಾರೆ. ಎಪ್ಪತ್ನಾಲ್ಕು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ಬೇಕಂತ ಪೆಟಿಷನ್ ಹಾಕಿದ್ರು. ಅದರಲ್ಲಿ ನಾವು ಕಮಿಷನ್, ವುಮನ್ ಕಮಿಷನ್ ಒಂದು ಲೆಟರ್ ಬರೀತಾರೆ, ಈ ತರ ಸುಮಾರು ಸಾವುಗಳಾಗಿದೆ, ಅದನ್ನ ತನಿಖೆ ಮಾಡಲು ತಂಡವನ್ನ ರಚನೆ ಮಾಡ್ಬೇಕಂದ್ರು. ತಂಡವನ್ನ ಹತ್ ಹತ್ತೊಂಬತ್ತು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಂಡವನ್ನು ರಚನೆ ಮಾಡಿದ್ರು. ಆಗಸ್ಟ್ ಆರನೇ ತಾರೀಕು ಈ ತಂಡಕ್ಕೆ ಇದು ಸ್ಟೇಷನು ಎಫ್ ಐ ಆರ್ ನೋಂದಣಿ ಮಾಡುವ ಅಧಿಕಾರ ಕೊಟ್ಟಿದ್ದಾರೆ. ಎಪ್ಪತ್ನಾಲ್ಕು ಡಾಕ್ಯುಮೆಂಟೆಡ್ ಡೆತ್ಸ್, ನಾವು ಅದನ್ನ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ. ಊತ ಹಾಕಿದ್ದಕ್ಕೆ ಖರ್ಚು ಎಷ್ಟಾಯ್ತು, ವೆಚ್ಚ ಎಷ್ಟಾಯ್ತು ಅಂದು ದುಡ್ಡು ತಗೊಂಡಿದ್ದಾರೆ. ನಾವು ಅದನ್ನೆಲ್ಲಾನು ಪಟ್ಟಿ ಮಾಡಿ ಒಂದು ಐನೂರು ಪೇಜ್ ಪಿ ಐ ಎಲ್ ಹಾಕಿದ್ವಿ. ಅದು ಕೋರ್ಟ್ಗೆ ಬಂತು. ಬಂದ ತಕ್ಷಣ ಬೆಳಿಗ್ಗೆ ಹತ್ತು ಮುಕ್ಕಾಲ್ಕೆಲ್ಲ ಬಂತು. ನ್ಯಾಯಾಧೀಶರ ಹತ್ರ ನಾನು ಅಪಿಯರ್ ಆದೆ. ಇದು ಸೀರಿಯಲ್ ನಂಬರ್ ಫೋರ್ಟೀನ್. ನಾನು ಹೇಳಿದ ಒಂದು ಸಣ್ಣ ಊರಲ್ಲಿ ಇಷ್ಟು ಡೆತ್ ಅಂದೆ. ತಕ್ಷಣ ನ್ಯಾಯಾಧೀಶರು ಗೌರ್ಮೆಂಟ್ ವಕೀಲರನ್ನ ಕೇಳಿದ್ರು, he wanted seventy four F I Rs, what you say ಅಂದ್ರು. I don't have file ಅಂತ ಹೇಳಿದ್ರು. You go through with court record and make submission ಅಂದ್ರು. ಮತ್ತೆ ಅವರು ನಾವು ಇದನ್ನ ಕೇಳಬೇಕು, ಗೌರ್ಮೆಂಟ್ ಅನ್ನ ಪಾರ್ಟಿ ಮಾಡಿಲ್ಲ ಅಂತ ಅವ್ರು ಹೇಳಿದ್ರು. ನಾನು ಹೇಳ್ದೆ, ನಾನು ಎಸ್ ಐ ಟಿನ ಮಾತ್ರ ಪಾರ್ಟಿ ಮಾಡಿದ್ದೀನಿ, ಅದೇ ಗೌರ್ಮೆಂಟ್, ನನಗೆ ಬೇರೆ ಕಳಿವರ್ಸಿಲ್ಲ. ಎಸ್ ಐ ಟಿ ರಚನೆ ಆಗಿದೆ, ಅದು ಪೊಲೀಸ್ ಸ್ಟೇಷನ್. ಎಪ್ಪತ್ನಾಲು ಅಸಹಜ ಸಾವುಗಳಾಗಿದೆ. ಅದು ಕೊಲೆನ, ಆತ್ಮಹತ್ಯೆನ, ಅಪಘಾತನ, ಯಾವ್ದಿದ್ರೇನು ಪ್ರೊಸೀಜರ್ ಏನಿದೆ? ಒಂದು ಹೆಣ ಬಿದ್ದಿದ್ರೆ ಪೊಲೀಸರಿಗೆ ಇನ್ಫಾರ್ಮೇಶನ್ ಕೊಡ್ಬೇಕು, ಪೊಲೀಸರು ಅದನ್ನ ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡ್ಬೇಕು, ಶವ ತನಿಖೆ ಮಾಡಲು ತಹಸೀಲ್ದಾರ್ಗೆ ಹೇಳ್ಬೇಕು, ತಹಸೀಲ್ದಾರ್ ತಂಡ ಅಲ್ಲಿ ಹೋಗಿ ಫೋಟೋಗ್ರಫಿ ವಿಡಿಯೋಗ್ರಫಿ ಮಾಡಿ ಶವ ತನಿಖೆಯಲ್ಲಿ ಎಲ್ಲಿ ಇಂಜುರಿ ಇದೆ, ಏನಿದೆ, ಹೆಂಗ್ ಬಿದ್ದಿದೆ ಏನ ಅದ್ರ ಬಗ್ಗೆ ವರದಿ ಕೊಡ್ಬೇಕು. ತದನಂತರ ಅದನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ಬೇಕು. ಪೋಸ್ಟ್ ಮಾರ್ಟಮ್ ಡಾಕ್ಟ್ರು ಎಲ್ಲಿ ಇಂಜುರಿ ಆಗಿದೆ, ಇಲ್ಲ ವಿಷ ತಗೊಂಡಿದಾರ, ವಿಸೇರ, ಡಿ ಎನ್ ಎ ಪ್ರೊಫೈಲ್ ಇದೆಲ್ಲ ಕಲೆಕ್ಟ್ ಮಾಡ್ಬೇಕು. ತದನಂತರ ಪೊಲೀಸರು ಯು ಡಿ ಆರ್ ಅಲ್ಲಿ ರೆಕಾರ್ಡ್ ಮಾಡ್ಬೇಕು, ಇಲ್ಲಾಂದ್ರೆ ಎಫ್ ಐ ಆರ್ ಆಗ್ಬೋದು. ಆಮೇಲೆ ಆ ಫೋಟೋಗಳನ್ನ ಮಾಧ್ಯಮದಲ್ಲಿ ಕೊಡ್ಬೇಕು, ಎಲ್ಲಾರ್ಗು ಇನ್ಫಾರ್ಮೇಶನ್ ಕೊಡ್ಬೇಕು. ಆ ಶವವನ್ನ ಅವ್ರು ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್ ಅದು ಯಾವ ಸಂಪ್ರದಾಯಕ್ಕೆ ಇರ್ತಾರೋ ಆ ರೀತಿ ಅದನ್ನ ಬರಿಯಲ್ ಮಾಡ್ಬೇಕು ಅನ್ನೋದು ಕಾನೂನು. ಇದನ್ನ ಹೆಸರು ಇನ್ಕ್ವೆಸ್ಟ್ ಪ್ರೊಸೀಡಿಂಗ್ ಅಂತಾರೆ, section one seventy four of the criminal procedure code. ಈಗ ಕರ್ನಾಟಕದಲ್ಲಿ ಟೂ ತೌಸಂಡ್ ಫೋರ್ ಇಂತ ಹೆಣಗಳು ಬಿದ್ದಿದ್ರೆ ಏನ್ ಮಾಡ್ಬೇಕಂದು ರೂಲ್ಸ್ ಇದೆ. ಬಟ್ ಅಲ್ಲಿ ಏನ್ ಮಾಡಿದಾರೆ ಅಂದ್ರೆ, ಹೆಣ ಬಿದ್ದಿದೆ, ಹೂತಾಕ್ತಾರೆ, ಶವ ತನಿಖೆ ಮಾಡಿಲ್ಲ, ತಹಸೀಲ್ದಾರ್ನ ಕರ್ದಿಲ್ಲ, ಪೊಲೀಸರನ್ನ ಕರ್ದಿಲ್ಲ, ಪೋಸ್ಟ್ ಮಾರ್ಟಮ್ ಆಗೋದಿಲ್ಲ, ಹೂತಾಕ್ತಾರೆ. ಇದೇ ಅಫೆನ್ಸು. ಸೊ ಇದನ್ನೆಲ್ಲ ಬರ್ದಿದ್ವಿ ನಾವು. ಈ ಸೆವೆಂಟಿ ಫೋರ್ ಡೆತ್ಸ್ ಎಲ್ಲ ಡಾಕ್ಯುಮೆಂಟೇಶನ್ ಮಾಡಿದ್ವಿ, ಆರ್ ಟಿ ಐ ನಲ್ಲಿ ಡಾಕ್ಯುಮೆಂಟ್ ತಗೊಂಡಿದ್ವಿ, ಪಟ್ಟಿ ಮಾಡಿ ಹೈಕೋರ್ಟ್ಗೆ ಕೊಟ್ಟಿದ್ವಿ. ನ್ಯಾಯಾಧೀಶರು ಇದನ್ನೆಲ್ಲ ಓದಿದ್ದಾರೆ. ಅದರಿಂದಾನೇ ನನಗೆ ಪ್ರಶ್ನೆ ಮಾಡಿಲ್ಲ, ಅವ್ರಿಗೆ ಅರ್ಥ ಆಗಿದೆ ಇದು ಏನು ವಿಚಾರ ಅಂತ.
ಅಂದ್ರೆ ಕೋರ್ಟ್ ಸ್ವಲ್ಪ ಇದನ್ನೆಲ್ಲ ಓದಿ ಕ್ವಶನ್ ಮಾಡಿದ್ರು, ಅದರಿಂದ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳ್ತೀನಿ. ಈಗ ಮೂರನೇ ತಾರೀಕು ಹೋಗಿದೆ, ಮೂರು ಎರಡು. ಆವತ್ತು ಅವರು ಅದಕ್ಕೆ ಸಿಟ್ಟು ಏನ್ ಹೇಳ್ತಾರ ನೋಡ್ಬೇಕು.
ಈಗ ಇಲ್ಲಿ
ಸಿಟ್ಟು ಎಪ್ಪತ್ ಆ ಎಪ್ಪತ್ನಾಲ್ಕು ಸಾವು ಆಗಿಲ್ಲ ಅಂತ ಹೇಳಕ್ ಬರಲ್ಲ. ನಾವು ಎಲ್ಲಾ ದಾಖಲಾತಿನೂ ಕೊಟ್ಟಿದ್ದೀವಿ. ಎಪ್ಪತ್ನಾಲ್ಕು ಎಫ್ I R register ಮಾಡ್ಲೇಬೇಕಾಗಿದೆ. ಎಪ್ಪತ್ನಾಲ್ಕು ಭಾರತೀಯರು ಸತ್ತಿದ್ದಾರೆ. ಅದೇನು ಧರ್ಮಸ್ಥಳ ಒಂದು ರಾಜಾಂಗ ಅಲ್ಲ, ಕಿಂಗ್ ಅಲ್ಲ ಅವರು. ದೇಶದಲ್ಲಿ ಒಂದು ಸಣ್ಣ ಗ್ರಾಮ, ವಿಲೇಜ್. ಸೊ ಇಷ್ಟು ವಿಷಯ.
ಈಗ ಅದೇ ಎಸ್ ಐ ಟಿಯನ್ನು ಪಾರ್ಟಿ ಮಾಡಿಲ್ಲ, ಸಾರಿ ಎಸ್ ಐ ಟಿಯನ್ನು ಪಾರ್ಟಿ ಮಾಡಿದ್ದೀರಿ, ಗೌರ್ಮೆಂಟ್ ಅನ್ನು ಪಾರ್ಟಿ ಮಾಡಿಲ್ಲ ಅಂತೇಳಿ ವಕೀಲರು ಹೇಳ್ತಾರೆ. ಅದು ಎರಡು ಒಂದೇ ಅಲ್ವಾ sir?
Normally procedure home secretary party ಮಾಡ್ತಾರೆ, ಡಿ ಐ ಜಿನ ಪಾರ್ಟಿ ಮಾಡ್ತಾರೆ. ಇದು ಒಂದು ಸರ್ಕಾರ ರಚನೆ ಮಾಡಿರುವ ಒಂದು ತಂಡ. ಅದರಲ್ಲಿನ additional director general of police ಇದ್ದಾರೆ, ಇನ್ನೊಬ್ರು additional director general of A D G P, I P F S. ಅದರಿಂದ ನಾವು ಮಾಡಿಲ್ಲ. ಇದು ಸ್ಪೆಷಲ್ ನೋಟಿಫಿಕೇಶನ್ ಅಧಿಸೂಚನೆಯಿಂದ ಆಗಿರೋದು. ಅದರಿಂದ ನಾವು ಬೇರೆಯವ್ರನ್ನ ಪಾರ್ಟಿ ಮಾಡಿಲ್ಲ, ನಾವು ಎಸ್ ಐ ಟಿನ ಮಾಡಿದ್ವಿ. ಅವ್ರು ಹೇಳ್ಬೇಕು. ಈಗ ಅವ್ರಿಗೆ ಪವರು ಕೊಟ್ಟಿದ್ದಾರೆ ಆಗಸ್ಟ್ ಆರನೇ ತಾರೀಕು. ಇದು ಪೊಲೀಸ್ ಠಾಣೆ, ನೀವು ನೋಂದಣಿ ಮಾಡ್ಬೇಕು, ಪವರ್ ಕೊಟ್ಟಿದ್ದಾರೆ. ಆದ್ರೆ ಒಂದು ಎಫ್ ಐ ಆರ್ ನಡೆದಿಲ್ಲ. ಯಾಕೆ? ಎಪ್ಪತ್ನಾಲ್ಕು ಸಾವು, ಇನ್ನೊಂದು ಹೇಳೋದು ಬಗ್ಗಿಲುಗುಡ್ಡೆ, ಬಂಗ್ಲಗುಡ್ಡೆ, ಅಲ್ಲಿ ಏನಾದ್ರು ಸಿಗಿದೆ ಆರು ಏಳು.
ಬಂಗ್ಲಗುಡ್ಡೆ.
ಏನಾಯ್ತು ಅದಕ್ಕೆ? ಯಾಕೆ ಎಫ್ ಐ ಆರ್ ಮಾಡಿಲ್ಲ? ಇದು ಎಲ್ಲೋ ಒತ್ತಡಗಳು ಬಂದಿದೆ. ಏನು ನಾನೇನ್ ನೋಡ್ತೀನಿ ಅಂದ್ರೆ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಗೃಹ ಮಂತ್ರಿ ಇದ್ದಾರೆ, ಗೃಹ ಡಿಪಾರ್ಟ್ ಹೋಮ್ ಡಿಪಾರ್ಟ್ಮೆಂಟ್ ಇದೆ, I G ಇದ್ದಾರೆ, ಡಿ ಐ ಜಿ ಇದ್ದಾರೆ, ಎಫ್ ಎಸ್ ಎಲ್ ಇದೆ, ಎಲ್ಲಾ ಲೇಟೆಸ್ಟ್ ಟೆಕ್ನಾಲಜಿ ಇದೆ. ಎಪ್ಪತ್ನಾಲ್ಕು ಸಾವು ಆಗಿದೆ. ಇದ್ರ ಮೇಲೆ ತನಿಖೆನೇ ಮಾಡಿಲ್ಲ ಅಂದ್ರೆ ಇಡೀ ವ್ಯವಸ್ಥೆ ಕೆಟ್ಟೋಗಿದ. ಹಾಗಂದ್ರೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಮಂತ್ರಿ ಈಗಿರೋರು ಆಗಿದ್ದವರು, ಅದು ಬಿಜೆಪಿ ಸರ್ಕಾರ ಇರ್ಲಿ, ದೇವೇಗೌಡರ ಸರ್ಕಾರ ಇರ್ಲಿ, ಕುಮಾರಸ್ವಾಮಿ ಸರ್ಕಾರ ಇರ್ಲಿ, ಹೆಗಡೆ ಸರ್ಕಾರ ಇರ್ಲಿ, ಯಾವುದೇ ಸರ್ಕಾರ ಇರ್ಲಿ, ಸತ್ತೋಗ್ತಾರೆ, ಎಣಗಳು ಬೀಳುತ್ತೆ, ಅತ್ಯಾಚಾರ, ಹಿಂಸಾಚಾರ, ಕೊಲೆ, ಕಾಣೆ ಆಗ್ತಾರೆ, ತನಿಖೆನೇ ಇಲ್ಲ. ಬಿ ರಿಪೋರ್ಟು, ಸಿ ರಿಪೋರ್ಟು, ಅಮಾಯಕನ ಮೇಲೆ ಚಾರ್ಜ್ ಶೀಟು, ಹೆಂಗ್ ಸಾಧ್ಯ ಇದು?
ಅದು ಪ್ರಶ್ನೆ. ಇದನ್ನೆಲ್ಲ ಕೂಡ ಪ್ರಶ್ನೆ ಮಾಡಿ ಪಿ I L ಹಾಕಿದ್ವಿ.
ಈಗ ನೀವು ಬಂಗ್ಲಾಗುಡ್ಡ ಬಗ್ಗೆ ಮಾತಾಡಿದ್ರಿ ಸರ್, ಒಂದಷ್ಟು ಬುರುಡೆಗಳು ಸಿಕ್ಕಿದೆ, ಎಲುಬುಗಳು ಸಿಕ್ಕಿದೆ ಅಂತೇಳಿ, ಅದಕ್ಕೆ ಸಪ್ರೇಟ್ ಎಫ್ ಐ ಆರ್ ಆಗಬೇಕು ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರೆ. ಆದ್ರೆ ಮೊನ್ನೆ ಕೋರ್ಟಲ್ಲಿ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ, ಎಸ್ ಐ ಟಿ ಅವರು ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿಲ್ಲ, ಸೊ ಅದರ ತನಿಖೆ ನಡೀತಾ ಇದೆ ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿದ್ರು. ಆದ್ರೆ ನೀವು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಆ ಪ್ರತಿ ಒಂದು ಬಾಡಿಗೂ ಕೂಡ ಪ್ರತ್ಯೇಕ ಎಫ್ ಐ ಆರ್ ಆಗ್ಬೇಕಾ ಸರ್?
ಹೌದು, ಅದು ನಮ್ಮ ದೇಶದ ಕಾನೂನು. ಕಾಗ್ನಿಸಬಲ್ ಅಫೆನ್ಸ್ ಏನ ಬಿದ್ದಿದೆ, ಹಾರ್ಟ್ ಅಟ್ಯಾಕ್ ಅಲ್ಲಿ ಇಲ್ಲ, ಕಾಯಿಲೆದಲ್ಲಿ ಇಲ್ಲ, ಆಸ್ಪತ್ರೆಯಲ್ಲಿ ಅಲ್ಲ. ಒಂದು ಅಸಹಜ ಸಾವು ಅಂದ್ರೆ ಏನು? ಕೊಲೆ, ಆತ್ಮಹತ್ಯೆ, ಅಪಘಾತ, ಇದು ಮೂರನ್ನು ಕಾಗ್ನಿಸಬಲ್ ಅಫೆನ್ಸ್. ಏನಾದ್ರೇನು? ಯಾಕೆ ಎಫ್ ಐ ಆರ್ ಮಾಡಿಲ್ಲ? ಯಾಕೆ ಪ್ರೊಸೀಜರ್ ಫಾಲೋ ಮಾಡಿಲ್ಲ? ಯಾಕೆ ತನಿಖೆ ಮಾಡಿಲ್ಲ? ಯಾಕೆ ಊತ ಹಾಕಿದ್ರಿ? ಊತ ಹಾಕಿದ್ದಕ್ಕೆ ದುಡ್ಡು ತಗೊಂಡಿದ್ದೀರಾ ಅಂದ್ರೆ ನಾನು ಏನ್ ನಾನು ಹೇಳ್ತೀನಿ ಅಂದ್ರೆ, ಅಲ್ಲಿ ಪೊಲೀಸು, ಡಾಕ್ಟರ್ಸು, ಪಂಚಾಯಿತಿ, ಅಡ್ಮಿನಿಸ್ಟ್ರೇಷನ್ ಎಲ್ಲರೂ ಸೇರ್ಕೊಂಡು ಇಂಥ ಒಂದು ಕ್ರೂರ ಅಪರಾಧವನ್ನು ಮಾಡಿದ್ದಾರೆ. ನಾನು ಹಿಂಗೆ ಇನ್ನೊಂದು ಹೇಳ್ತೀನಿ, ಆನೆ ಮೌತ ಡಬಲ್ ಮರ್ಡರ್,
ಹ್ಮ್
ದೂರದಾರರು ಶ್ರೀ ಕ್ಷೇತ್ರದ ನೌಕರರು,
ಸೂಪರ್ವೈಸರ್
ಸೂಪರ್ವೈಸರು ಎಲ್ಲಿ? ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲ ಅವರು. ಈಗ ಅವ್ರು ದೂರದಾರರು, ಅವ್ರು ಹೆಂಗ್ ದೂರದಾರನಾಗ್ತಾನೆ? ಹತ್ತು ಗಂಟೆಗೆ ನಾನು ಹೋದೆ, ಒಂದು ಕಬ್ಬ ಏನೋ ಕಬ್ಬಿಣದ ಪೆಟ್ಟಿಗೆ ಬಿತ್ತು, ಸೀರೆ ಬಿತ್ತು. ಹತ್ತು ಗಂಟೆಗೆ ನೋಡಿ ನಾಲ್ಕುವರೆಗೆ ನಾಲ್ಕು ನಲವತ್ತೈದಿಗೆ ಯಾಕೆ ಎಫ್ ಐ ಆರ್ ಆಯ್ತು? ಮಧ್ಯದಲ್ಲಿ ಪೊಲೀಸ್ ಬಂದಿಲ್ವಾ? ಅದೇನ್ ಪಕ್ಕದ ಮನೆಯವ್ರು ಕೊಟ್ಟಿಲ್ಲ, ಇವನ್ ಎಲ್ಲೋ ಇರೋನು. ಇದು ಎಲ್ಲಾನು ನೋಡಿದ್ರೆ A B C D E F ಎಲ್ಲಾರ ಹೆಸರು ಹೇಳಿ ಒಂದು ಕಂಪ್ಲೇಂಟ್ ಬೀಳುತ್ತೆ ಬೆಳ್ತಂಗಡಿ ಕೋರ್ಟ್ ಅಲ್ಲಿ ಇನ್ನ ಹತ್ತು ದಿವಸದಲ್ಲಿ. It will be a named F I R.
ಯಾರ್ದು ಸರ್ ನೇಮ್?
ಹೇಳ್ತೀನಿ ಹತ್ತು ದಿವಸದಲ್ಲಿ ಯಾರ ಇದರಲ್ಲಿ ಕೊಂದವರು ಯಾರು, ನೊಂದವರು ಯಾರು, ಎಲ್ಲಾರ ಹೆಸರು ಬರುತ್ತೆ. ಯಾರ್ಯಾರ ಹೆಸರು ಬರ್ಬೇಕು ಅದೆಲ್ಲ ಬರುತ್ತೆ.
ಈಗ ಆನೆ ಮಾವುತನ ಕೇಸಲ್ಲಿ ನೋಡ್ಬೇಕಾದ್ರೆ ಸೌಜನ್ಯ ಕೇಸಲ್ಲಿ ಇದ್ದಂಥ ಸಂತೋಷ್ ರಾವನ್ನು ಕೂಡ ಬ್ಲಡ್ ಟೆಸ್ಟಿಗೆ ಕೋರ್ಟ್ಗೆ ತಂದಿರುವಂಥದ್ದು.
ಅದೇ ಈಗ ಆನೆ ಮಾವುತನ ಕೇಸಲ್ಲಿ ಯಮುನಾ ಸೆಮಿನಿಯಲ್ ಸ್ಟೈನ್ಸ್ ಇದೆ, ರಕ್ತ ಇತ್ತು, ರೇಪ್ ತಾನೆ,
ಫಿಬಿಕ್ ಯಾರು ಕೊಂಡೋಗಿದ್ದಾರೆ,
ರೇಪ್ ತಾನೆ ಅದು.
ವೆಜಿನಲ್ ಸ್ವಾಬ್ ಕಲೆಕ್ಟ್ ಮಾಡಿದ್ರು.
ಯಾಕೆ ರಾಬರಿ ಕೇಸ್ ರಿಜಿಸ್ಟರ್ ಮಾಡಿದ್ದೀರಿ ನೀವು? ತ್ರೀ ಸೆವೆಂಟಿ ಸಿಕ್ಸ್ ರಿಜಿಸ್ಟರ್ ಮಾಡ್ಬೇಕು, ರಾಬರಿ ಕೇಸ್ ಯಾಕೆ ಮಾಡಿದ್ರಿ ಅಂದ್ರೆ ಗ್ಯಾಂಗ್, ಒಂದು ಗುಂಪು ಕೊಲೆಗಳು ಇದು.
ಪಿತೂರಿ ಷಡ್ಯಂತ್ರ ಪ್ಲಾನಿಂಗ್ ಮಾಡಿ intention, preparation, knowledge, execution and killing ಗುಂಪು. ಮತ್ತೆ ರೇಪ್ ಆಗಿದೆ ಸ್ವಾಮಿ, ಪೊಲೀಸರು ಭಾಸ್ಕರ್ ರೈ ರೇಪ್ ಕೇಸ್ಗೆ ಥೆಫ್ಟ್ ಕೇಸ್ ಯಾಕೆ ಹಾಕಿದ್ರಿ ನೀವು? ಅದಕ್ಕೆ ಯಾವುದೋ ಹುಚ್ಚ ಅಮಾಯಕೆಂದು ಅವನ್ ಬ್ಲಡ್ ಹೆಂಗ್ ಮ್ಯಾಚ್ ಆಗುತ್ತೆ? ಅವಂದು D N A profile, epithelial cell ಹೆಂಗ್ ಮ್ಯಾಚ್ ಆಗುತ್ತೆ? ಇದು ಎಲ್ಲಾನು ಪ್ರೀ ಪ್ಲಾನ್ಡ್ ಅಂತೀನಿ ನಾನು.
ಬಟ್ಟೆ ಕೊಟ್ಟಿದ್ದಾರೆ ಸರ್, ಬ್ಲಡ್ ಇರುವಂತ ಬಟ್ಟೆ ಕೊಟ್ಟಿದ್ದಾರೆ ಸಂತೋಷ್ ರಾವ್ ಇದ್ದು ಅಂತ ಹೇಳಿ.
ಅದು ಮ್ಯಾಚ್ ಇಲ್ಲ ಅಂತ ಡಿ ಎನ್ ಎ ಒಪಿನಿಯನ್ ಬಂದಿದ್ದಲ್ಲ.
ಹಾಗಾದ್ರೆ ಅದು ಯಾರ್ದಾಗಿರ್ಬೋದು ಅಂತೇಳಿ, ಅದರ ಗುಟ್ಟೇನು ಅಂತೇಳಿ ಆ ಬ್ಲಡ್ ಇರುವಂತ
ಯಾರ್ದಾಗಿ ಇರ್ಬೇಕನ್ನೋದ್ರ ಎಂದು ಹೇಳ್ತೀರಾ ಅವ್ರದ್ದೇ ಇರುತ್ತೆ. ಯಾರ್ದು ಇರ್ಬೇಕಂತ ನೀವ್ ಹೇಳ್ತೀರೋ ಅವ್ರದ್ದೇ ಇರುತ್ತೆ. ಬಟ್ ಅವ್ರನ್ನ ಕರ್ದೇ ಇಲ್ವಲ್ಲ.
ಅದೇ ಸಂತೋಷ್ ರಾವನ್ನು ಹನ್ನೆರಡು ತಾರೀಕಿಗೆ ಒಂಬತ್ತು ತಾರೀಕಿಗೆ ಬಂದಿದ್ದಾನೆ ಅಂತೇಳಿ ಹೇಳ್ತಾರೆ ಸೌಜನ್ಯ ಪ್ರಕರಣದಲ್ಲಿ. ಇಲ್ಲಿ ಅವನು
ಅಲ್ಲಿ ಬಿಡಿ, ಇದು ಇದು ಇಪ್ಪತ್ತು ಹತ್ತು ಇಪ್ಪತ್ತೊಂದನೇ ತಾರೀಕು, ಒಂದ್ ತಿಂಗಳ ಮುಂಚೆ.
ಆ ಇಪ್ಪತ್ತೊಂದಕ್ಕೆ ಬಂದಿದ್ದಾನೆ ಅಂತೇಳಿ ಹೇಳ್ತಾರಲ್ವಾ ಇವರು?
ಹೌದು. ಈಗ ಮುಚ್ಚೋದಕ್ಕೆ ಯಾವನೋ ಒಬ್ಬ ಅಮಾಯಕನ್ನ ಹಿಡಿದ್ರು, ಅದು ಮ್ಯಾಚ್ ಆಗಿಲ್ಲ, ಸಿ ರಿಪೋರ್ಟ್ ಹಾಕಿದ್ರು. ಟೂ ತೌಸಂಡ್ ಫಿಫ್ಟೀನ್ ಅಮಾಯಕರು ಬಡವರು ಎಲ್ಲಿದೆ ದುಡ್ಡು, ದೊಡ್ಡ ದೊಡ್ಡ ಲಾಯರ್ಗಳನ್ನ ಹಿಡಿದು ಕೇಸ್ ಹಾಕ್ಲು.
ಹಾಗಾದ್ರೆ ಕೊಂದವರು.
ಸೊ ಶ್ರೀಮಂತರಿಗೆ ಕೇಸು, ಕೋರ್ಟು, ಕಚೇರಿ ಅಂದ್ರೆ ಲಕ್ಸುರಿ, ಬಡವರಿಗೆ ಕಣ್ಣೀರು. ಯಾರ್ ಲಾಯರ್ನ ಹಿಡಿತಾರೆ, ಯಾರ್ ಕೇಸ್ ಹಾಕ್ತಾರೆ? ಹ್ಮ್
ಹಾಗಾದ್ರೆ ನೆಕ್ಸ್ಟ್ ವೀಕ್ ಆನೆ ಮಾವುತನ ಕೇಸಲ್ಲಿ ಬಾಲನ್ ಸರ್ ಅವರು ಮಂಗಳೂರಿಗೆ ಬರ್ತಾ ಇದ್ದಾರೆ.
ಇಲ್ಲ,
ಬೆಳ್ತಂಗಡಿ
ಮಂಗಳೂರಲ್ಲಿ ಬಂದು ಏನ್ ಮಾಡೋದು?
ಬೆಳ್ತಂಗಡಿ
ಬೆಳ್ತಂಗಡಿಗೆ ಬರ್ತಾರೆ.
ದಕ್ಷಿಣ ಕನ್ನಡ ಜಿಲ್ಲೆಗೆ.
ಆ ನಾವು you are correct.
<laughs> ಈಗ ನೀವು ದುಡ್ಡು ತಗೊಂಡಿದ್ರ ಅನ್ನುವಂಥ ವಿಚಾರದಲ್ಲಿ ಹೇಳಿದ್ರಿ ಸರ್, ಅದು ಯಾರು ಪಂಚಾಯತಿಯವರು ಕೊಟ್ಟಿರುವಂಥದ್ದ ಈ ಬ ಹೆಣಗಳನ್ನು ಹೂತಾಕೋಕೆ?
ಸರ್ಕಾರ ದುಡ್ಡು, ಪಂಚಾಯತ್ ದುಡ್ಡೆ, ಸರ್ಕಾರದ ದುಡ್ಡು,
ಹ್ಮ್ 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 ಅದು ಇದೆ ಡಾಕ್ಯುಮೆಂಟ್ಸ್ ಅಲ್ಲಿ ಈಗ.
ಅದೆಲ್ಲ ರೆಸಿಪ್ಟ್ ಇದೆ.
ಓಕೆ, ಬಟ್
ಎಲ್ಲ ಎಪ್ಪತ್ನಾಲ್ಕು ಸಾವಿಗೂ ರೆಸಿಪ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಪಟ್ಟಿ ಮಾಡಿದ್ವಿ, ಮಹಿಳೆಯರು ಎಷ್ಟು, ಪುರುಷರು ಎಷ್ಟು ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ದಾಖಲಾತಿ ಹೈಕೋರ್ಟ್ಗೆ ಹಾಕಿದ್ವಿ. ಈಗ ಅದರಲ್ಲಿ ಪ್ರೇಯರ್ ಏನಂದ್ರೆ ಎಪ್ಪತ್ನಾಲ್ಕು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡಿ ಪ್ರತಿ ತಿಂಗಳು ಹೈಕೋರ್ಟ್ಗೆ ಸ್ಟ್ಯಾಟಸ್ ರಿಪೋರ್ಟ್ ಕೊಡಿ ಎಂದು ಎರಡು ಪ್ರೇಯರ್.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ಏನ್ ಹೇಳ್ತಾರೆ, ಒಂದು ಗ್ಯಾಂಗ್ ಅಲ್ಲಿ ಅದು ಪುಣ್ಯ ಸ್ಥಳ, ಓಕೆ ಆಲ್ ರೈಟ್, ಯಾರಿಲ್ಲ ಅಂತ ಹೇಳಿದ್ದು. ಅಲ್ಲಿ ಸತ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಎಂದು ಸತ್ತಿರ್ಬೋದು, ಓಕೆ. ಅದನ್ನ ಯಾರು ಹೇಳ್ಬೇಕು? ಸ್ವರ್ಗಕ್ಕೆ ಹೋಗಲು ಸತ್ತಿರೋ ಸಾವಂದು ಡಾಕ್ಟರ್ ಹೇಳ್ಬೇಕು, ಪೊಲೀಸರು ಹೇಳ್ಬೇಕು, ತಹಸೀಲ್ದಾರ್ ಹೇಳ್ಬೇಕು. ನೀವ್ ಯಾರಯ್ಯ ಹೇಳೋಕೆ? ಹಂಗೆ ಬರ್ಲಿ, ಬಂದು ಸಾಯಕ್ಕೆ ಬಂದಿದ್ದಾರೆ, ಸತ್ತವರು ಯಾರು? ಸೊ ಸೂಸೈಡ್ ಅಂದ್ರೆ ಅದೇನು ವಿಷ ಸೇವನೆ ಮಾಡಿದಾರ, ಹ್ಯಾಂಗಿಂಗ್ ಮಾಡ್ಕೊಂಡ್ರ, ಏನ್ ಮಾಡ್ಕೊಂಡ್ರು ಬರ್ಬೇಕಲ್ಲ. ಊತ ಹಾಕಕ್ಕೆ ನಿನ್ಗೆ ಯಾರು ಅಧಿಕಾರ ಕೊಟ್ಟಿದ್ದು? ಯಾರು ಹೇಳಿ ಊತ ಹಾಕಿದ್ರಿ ನೀವು? All those police in Dharmasthala and Belthangady since nineteen seventy nine to today ಎಲ್ಲರೂ ಪರಪ್ಪನ ಅಗ್ರಹಾರದಲ್ಲಿ ಇರ್ಬೇಕು, ಇಲ್ಲಾಂದ್ರೆ ತಿಹಾರ್ ಜೈಲಲ್ಲಿ ಇರ್ಬೇಕು, ಇನ್ಕ್ಲೂಡಿಂಗ್ ಡಾಕ್ಟರ್ಸ್ there.
ಅದು ಆಗುತ್ತೆ ಅನ್ನೋ ಭರವಸೆ ಇದೆಯಾ ಸರ್?
ಅದಕ್ಕೆ ಪಿ ಐ ಎಲ್ ಸಾರ್ವಜನಿಕ ಹಿತಾಸಕ್ತಿಯಿಂದ ಒಂದು ಸೂಟು, ಒಂದು ದಾವೆ. ಹೈಕೋರ್ಟ್ ದೊಡ್ಡದು, ನಮ್ ದೇಶದಲ್ಲಿ ಇನ್ನ ಕಾನೂನು ಇದೆ, ಅದರಿಂದನೇ ನೀವು ನಾವು ಮಾತಾಡ್ತಾ ಇದ್ವಿ.
ಕರೆಕ್ಟ್.
ಇಲ್ಲ ಇದು ಎಲ್ಲಿ ಸಿರಿಯಾ, ಆಫ್ಘಾನಿಸ್ತಾನ ಅಂದ್ರೆ ಮೇಲೆ ಗುಂಡು ಬೀಳ್ತಿತ್ತು. ಇದು ಇನ್ ಇಂಡಿಯಾ ಕಾನೂನಿದೆ, ಸಂವಿಧಾನ ಇದೆ, ಹೋರಾಟಗಾರರಿದ್ದಾರೆ, ವಕೀಲರು ಇದ್ದಾರೆ,
ಹಾಗಾದ್ರೆ
ಎಲ್ಲೋ ಒಂದ್ ಕಡೆ ನ್ಯಾಯ ಸಿಗುತ್ತೆ.
ಹಾಗಾದ್ರೆ ನೀವು ಹೇಳೋ ಪ್ರಕಾರ ಜಡ್ಜಿಗೂ ಕೂಡ ಮನವರಿಕೆ ಆಗಿದೆ, ಇದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನೇ, ಇದು ಪೊಲಿಟಿಕಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಪೈಸಾ ವಸೂಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ, ಪಬ್ ಏನೋ ಪಬ್ಲಿಸಿಟಿ ಇಂಟ್ರೆಸ್ಟ್ ಲಿಟಿಗೇಷನ್ ಅಲ್ಲ ಅಂತೇಳಿ ಜಡ್ಜಿಗೂ ಕೂಡ ಅರ್ಥ ಆಗಿದೆ ನಿಮ್ಮ ಪಿ ಐ ಎಲ್ ಅಲ್ಲಿ.
ಇಲ್ಲಾಂದ್ರೆ ನನ್ನನ್ನ ಪ್ರಶ್ನೆ ಮಾಡಿರ್ಬೇಕಲ್ಲ, ಕುಷ್ಮಾವತಿಗೆ ಏನ್ ಇಂಟ್ರೆಸ್ಟ್, ಬಾಲನ್ಗೆ ಏನ್ ಇಂಟ್ರೆಸ್ಟ್?
ಮೊನ್ನೆ ಕೋರ್ಟಲ್ಲಿ ಎಸ್ ಐ ಟಿ ಒಪ್ಪಿಕೊಂಡಿರುವಂಥದ್ದು ಏನು ಅಂತ ಹೇಳಿದ್ರೆ ಸರ್, ಆರು ಷರತ್ತುಗಳನ್ನು ಕೂಡ ಇಟ್ಟಿದೆ ಅಂತ ಹೇಳಿದ್ರೆ, one is that F S L report ಬರಲಿಲ್ಲ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಿರುವಂತಹ ಹೆಣದ ಬಗ್ಗೆ. ಮತ್ತೊಂದು is that Mahesh Shetty ಮತ್ತು ಗಿರೀಶ್ ಮಟ್ಟಣ್ಣವರ್ ಅವರು ಇತರನ್ನು ಕೂಡ ತನಿಖೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ. ಮೂರನೇದ್ದು ಅಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳು ಏನಿದೆ, ಯು ಡಿ ಆರ್ ಏನಾಗಿದೆ ಅದರ ಬಗ್ಗೆ ತನಿಖೆ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ. ಹೀಗಾಗಿ ನಿಮಗೆ ಕಾಲಾವಕಾಶ ಬೇಕು ಸೊ ಅನ್ನುವಂಥ ವಿಚಾರದಲ್ಲಿ ಹೇಳಿದೆ. ಸೊ ಈಗಿರ್ಬೇಕಾದ್ರೆ ಕೋರ್ಟ್ ಆದೇಶ ಇಲ್ಲದೆ ಎಸ್ ಐ ಟಿ ಮಾಡ್ತಾ ಇರ್ಲಿಲ್ವಾ ಅಂತೇಳಿ ನಿಮ್ಮ
ಇಲ್ಲ, ಈಗ ಎಸ್ ಐ ಟಿ ನಲ್ಲಿ ಒಳ್ಳೆ ಆಫೀಸರ್ ಇದ್ದಾರೆ.
ಹ್ಮ್
ಆ ಆಫೀಸರ್ಗಳು ಎಲ್ಲ ಕೂಡ ಕರಪ್ಷನ್ ಇಲ್ಲ, ಇಂಟೆಗ್ರಿಟಿ ಇದೆ, ಆನೆಸ್ಟಿ ಇದೆ. ಬಟ್ ಅವ್ರ ಬಾಸ್ಗಳು ಒತ್ತಡದಿಂದ ಮಾಡಿಲ್ವಾ ಅನ್ನೋದು ನನ್ನ ಅನುಮಾನ. ಅವ್ರ ಬಾಸ್ ಅಂದ್ರೆ ಸರ್ಕಾರ. ಮತ್ತೆ ಅವ್ರಿಗೆ ಅಧಿಕಾರ ಕೊಟ್ಟು ಯಾಕೆ ಎಫ್ ಐ ಆರ್ ಮಾಡಿಲ್ಲ? ಎಪ್ಪತ್ನಾಲ್ಕು ಸಾವು ಆಗಿದೆ, ಡಾಕ್ಯುಮೆಂಟ್ ಇದೆ, ಎಪ್ಪತ್ನಾಲ್ಕು ಎಫ್ ಐ ಆರ್ ಅವ್ರು ಮಾಡ್ಬೋದಲ್ಲ. ಆನೆ ಮಾತೊಂದು ಕೇಸ್ ರೀ ಓಪನ್ ಮಾಡ್ಬೋದಲ್ಲ.
ಪದ್ಮಲತಾ ಅದು ರೀಓಪನ್ ಮಾಡ್ಬೋದಲ್ಲ, ಇದು ಏನೂ ನಡೆದಿಲ್ಲ. ಈಗ ಚಿನ್ನಯ್ಯ ಮುಸುಕುಧಾರಿ ಇದ್ದಾಗ ಕರೆಕ್ಟ್ ಆಗೇ ಇದ್ದ. ಅವನು ಯಾವಾಗ ಚಿನ್ನಯ್ಯ ಆದ್ನೋ ಆವತ್ತಿ ಕೆಟ್ಟದ. ಕೆಡ್ಸಿದ್ದು ಯಾರು? ಅವನು ಅವನ ದೂರಲ್ಲಿ ಇದೆ ಹುಡುಗಿಯರು, ಸಂಬಳ ಕೊಟ್ಟವ್ರು ಯಾರು, ಭೂತ್ ಹಾಕಕ್ಕೆ ಹೇಳಿದ್ ಯಾರು? ಅವ್ರಿಗೆ ಯಾರಿಗೂ ಸಮನ್ ಕೊಟ್ಟಿಲ್ಲ. ಬರೀ ಜಯಂತು, ವಿಠಲಗೌಡ, ಮಟ್ಟಣ್ಣವರು, ಆ, ಏನು ತಿಮರೋಡಿ ಇವ್ರನ್ನೇ ಕರ್ದಿದ್ದೀರಾ, ಓಕೆ ಮಾತಾಡಿ. ಅವ್ರನ್ನೇ ಯಾಕೆ ಕರ್ದಿಲ್ಲ? ಇದು ಒಂದು ಪ್ರಶ್ನೆ. ಒಟ್ಟಾರೆ ನ್ಯಾಯ ಸತ್ತಿದೆ, ವ್ಯವಸ್ಥೆ ಸತ್ತಿದೆ, ಗೃಹ ಇಲಾಖೆ ಕೆಲಸ ಮಾಡಿಲ್ಲ, ಎಫ್ ಎಸ್ ಎಲ್ ಕೆಲಸ ಮಾಡಿಲ್ಲ ಅಂತ ಕಂಡು ಬರ್ತಾ ಇದೆ.
ಈಗ ಈಗ ಆ thirty nine bar two thousand twenty five ಅಲ್ಲಿ ಚಾರ್ಜ್ ಶೀಟ್ ಹಾಕಿಲ್ಲ, ಬರೀ ನಾವು ಹಾಕಿರುವಂಥದ್ದು ಕಂಪ್ಲೇಂಟ್ ರಿಪೋರ್ಟ್ ಅನ್ನುವಂಥ ಕಾರಣಕ್ಕಾಗಿ ಕೋರ್ಟ್ ಮೊನ್ನೆ ಹೇಳಿರುವಂಥದ್ದು ಕಂಪ್ಲೀಟ್ ಆಗಿ ನೀವು ಚಾರ್ಜ್ ಶೀಟೇ ಹಾಕಬೇಕು ಅಂತೇಳಿ. ಈಗ ನೀವೇನು ಹೈಕೋರ್ಟಲ್ಲಿ ಅಪ್ಲಿಕೇಶನ್ ಹಾಕಿದ್ರಿ, ಪಿ ಎಲ್ ಹಾಕಿದ್ರಿ, ಅದು ಕೂಡ ಬರುತ್ತೆ ನಂತರ ಮೂರು ತಾರೀಕಿಗೆ ಬಂದ ನಂತರ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನಡೆ
ನಾನು ಒಂದು ಪೆಟಿ ನಾನು ಒಂದು ಪೆಟಿಷನ್ ಹಾಕಿದ್ದೀನಿ.
ಹ್ಮ್
ಈಗ ದೂರು ಕೊಟ್ಟಿದ್ದು ಕೊಲೆ, ಅತ್ಯಾಚಾರ. ನೀವು ಯಾಕೆ ಟೂ ಹಂಡ್ರೆಡ್ ಅಂಡ್ ಲೆವೆನ್ ಹೇಗೆ ರೈಸ್ ಮಾಡಿದ್ದು? ಅದ್ ಹೆಂಗ? ಅದಕ್ಕೆ ನಿಮ್ಗೆ ಅಧಿಕಾರನೇ ಇಲ್ಲ. ಆ ಸೆಕ್ಷನ್ ಹೆಂಗ ಹಾಕಿದ್ದು? Two hundred and fifteen B N S S ಪ್ರಕಾರ ಸರ್ಕಾರ ಅಧಿಕಾರಿ ಆಗ್ಬೇಕು. ನಿಮ್ಗೆ ಎಲ್ಲಿದೆ ಅಧಿಕಾರ? ಆ?
ಕರೆಕ್ಟ್. ಹಾಗಾದ್ರೆ ಇದು thirty nine bar two thousand twenty five ಇದು ಸಪ್ರೇಟೇ ಚಾರ್ಜ್ ಶೀಟ್, ನಿಮ್ದು ಎಪ್ಪತ್ತ ನಾಲ್ಕು ಏನು ಬರುತ್ತೆ ಅದು ಸಪ್ರೇಟೇ.
ನನ್ನ ಪ್ರಕಾರ ಚಾರ್ಜ್ ಶೀಟ್ ಹಾಕಕ್ ಬರಲ್ಲ, ಸೆಕ್ಷನ್ ತಪ್ಪು.
ಓಕೆ,
ಅವ್ರು ಹಾಕಿರೋ ಸೆಕ್ಷನ್ ಎಲ್ಲ ಕೋರ್ಟ್ ಹಾಕೋದನ್ನ ಇವ್ರು ಪೊಲೀಸರು ಹೆಂಗ್ ಮಾಡ್ತಾರೆ? ಆ ಸೆಕ್ಷನ್ ರಿಜಿಸ್ಟರ್ ಮಾಡಿದ್ದು ತಪ್ಪು, ಕಾನೂನಿಗೆ ವಿರೋಧವಾಗಿದೆ.
ಆದ್ರೆ ನೀವು ಅದು ಅವ್ರು ಹಾಕಿರುವಂತ ಎಫ್ ಐ ಆರ್ ಸರಿ ಇಲ್ಲ, ಅದೇ ನಿಲ್ಲುವುದಿಲ್ಲ, ಅದರ ಮೇಲೆ ಚಾರ್ಜ್ ಶೀಟ್ ಹಾಕೋಕ್ ಆಗುದಿಲ್ಲ ಅಂತೇಳಿ ಹೇಳುದಾ?
ಇದು ಒಂದು ವಿಚಿತ್ರವಾಗಿದೆ. ನನಗೆ ಮೂವತ್ತೇಳು ವರ್ಷ ಅನುಭವ ಇದೆ. ಈಗ ಕಾನೂನಿಗೆ ವಿರೋಧವಾಗಿ ಒಂದು ಎಫ್ ಐ ಆರ್, ಕಾನೂನಿಗೆ ವಿರೋಧವಾಗಿ ಒಂದು ಆದೇಶ, ಕಾನೂನಿಗೆ ವಿರೋಧವಾಗಿ ಅಡಿಷನಲ್ ಸೆಕ್ಷನ್ಸ್, ಕಾನೂನಿಗೆ ವಿರೋಧವಾಗಿ ಒಂದು ರಿಪೋರ್ಟ್, ಇಂಟ್ರೀಮ್ ರಿಪೋರ್ಟ್ ಎಲ್ಲ ಎಲ್ಲಿ ಬರುತ್ತೆ? ಚಾರ್ಜ್ ಶೀಟ್ ಎಲ್ಲಿ ಬರುತ್ತೆ? ಇದನ್ನ ನಾನು ಹೈಕೋರ್ಟ್ ಅಲ್ಲಿ ತಿಮರೋಡಿ, ಆ ವಿಠಲ್ ಗೌಡ, ಜಯಂತ್ ಮತ್ತು ಮಟನ್ ಅವ್ರ ಕೇಸ್ ಹಾಕಿದ್ನಲ್ಲ, ಇದೆಲ್ಲ ಕೇಳಿದ್ದೀನಿ ನಾನು. How they are going to file charge sheet? Interim ರಿಪೋರ್ಟ್ಗೆ ಯಾವ ಅಧಿಕಾರದಿಂದ ಹಾಕ್ತಾರೆ? ಇದು ಏನು ಅಂದ್ರೆ ಏನು ಗಾಡಿ ಮುಂದೆ ಹೋಗುತ್ತೆ, ಕುದುರೆ ಹಿಂದೆ ಹೋಗುತ್ತೆ. ಕುದುರೆ ಮುಂದೆ ಇರ್ಬೇಕು, ಗಾಡಿ ಹಿಂದೆ ಇರ್ಬೇಕು. ಇದು ಉಲ್ಟಾ ಸೀದಾ ಆಗುತ್ತೆ, ಕಪ್ಪು ಬೆಳಕಾಗತ್ತೆ, ಅಂದರ್ ಬಾಹರ್ ಆಗುತ್ತೆ, ಬಾಹರ್ ಅಂದರ್ ಆಗುತ್ತೆ. ಒಳ್ಳೆಯವನು ಕೆಟ್ಟವನಾಗ್ತಾನೆ, ಕೆಟ್ಟವನು ಒಳ್ಳೆಯವನಾಗ್ತಾನೆ. ಹಗಲು ರಾತ್ರಿ ಆಗುತ್ತೆ, ರಾತ್ರಿ ಹಗಲು ಆಗುತ್ತೆ. ಎಲ್ಲಾನು ಅಪ್ಸ್ ಅಂಡ್ ಡೌನ್, ಟಪ್ಸಿ ಟೌಸಿ ಆಗ್ತಾ ಇದೆ.
ಹಾಗಾದ್ರೆ ಎಷ್ಟರವರೆಗೆ ಏನು ಎಸ್ ಐ ಟಿ ಮೂರ್ನಾಲ್ಕು ತಿಂಗಳಿಂದ ಮಾಡಿದ ಅದು ಕಂಪ್ಲೀಟ್ ವೇಸ್ಟ್ ಅಂತ ಹೇಳಿ ಹೇಳ್ತೀರಾ ಸರ್?
ಈಗ ಕಾನೂನು ವಿರೋಧ ಅಂತ ಹೇಳ್ತೀನಿ, ಅದು ವೇಸ್ಟಾ ಇಲ್ವಾ ಅನ್ನೋದು ನೀವು ತೀರ್ಮಾನ ಮಾಡಿ. I am very firm that's against the provisions of law. ಇದನ್ನ ನಾನು ಹೈಕೋರ್ಟ್ಗೂ ಕ್ವಶನ್ ಮಾಡಿ ಹಾಕಿದ್ದೀನಿ. ಒಂದು ಕ್ರಿಮಿನಲ್ ಪೆಟಿಷನ್, ರಿಟ್ ಪೆಟಿಷನ್ ಹಾಕಿದ್ದೀನಿ, ಒಂದು ಪಿ I L ಹಾಕಿದ್ದೀನಿ, ಎರಡು ನಾನೇ ಹಾಕಿದ್ದೀನಿ.
ಕ್ರಿಮಿನಲ್ ಪಿಟಿಷನ್ ಯಾವುದು ಅದು?
Writ petition F I R ಸರಿ ಇಲ್ಲ, ಅದನ್ನ ಕ್ವಾಶ್ ಮಾಡಿ ಸರಿಯಾದ ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ತನಿಖೆ ಮಾಡ್ಬೇಕಂತ ಹಾಕಿದ್ರು.
ಗಿರೀಶ್ ಮಠ ಇವರು ತಿಮರೋಡಿ ಅವರ ಕೇಸಲ್ಲಿಯಾ?
ಹೌದು,
ಓಕೆ, ಅದೇ ಅದಕ್ಕೆ ಏನು ಹೇಳಿದೆ ಕೋರ್ಟು?
ಅದಕ್ಕೆ ಅವ್ರಿಗೆ ಅವ್ರನ್ನ ಮುಟ್ಬೇಡ ಅಂತ ಒಂದು ಆದೇಶ ಆಗಿದೆ.
ಅಲ್ಲ, ಫ್ರೆಶ್ ಎಫ್ ಐ ಆರ್ ಮಾಡಿ ಅಥವಾ ಅದು ಏನಾದರೂ ಬೇರೆ ಹೇಳಿದ್ಯಾ?
ಇಲ್ಲ, ಅದು ಮತ್ತೆ ಆರ್ಗ್ಯುಮೆಂಟ್ ಬರ್ಬೇಕಲ್ಲ,
ಓಕೆ ಓಕೆ, ಅದು ಯಾವಾಗ ಡೇಟ್ ಇದೆ ಸರ್?
ಅದು ಈ ತಿಂಗಳು ಬರ್ಬೇಕ, ನೆಕ್ಸ್ಟ್ ವೀಕ್ ಬರ್ಬೋ ಬರೋ ಸಾಧ್ಯತೆ ಇದೆ. ಇಲ್ಲಾಂದ್ರೆ ನಾವು ಮೂವ್ ಮಾಡ್ತೀವಿ.
Okay ಓಕೆ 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 ಈಗ ಕೋರ್ಟ್ ಒಂದು ವೇಳೆ ನೀವು ಆಗಲೇ ಹೇಳಿದ್ದೀರಿ ಸರ್, ಎಲ್ಲಾನು ಕೂಡ ರಾಜಕೀಯದ ಪ್ರೆಷರ್ ಅನ್ನುವಂಥದ್ದು ಇಲ್ಲಿ ಕಾಣ್ತಾ ಇದೆ ಅಂತೇಳಿ. ಈಗ ನೀವು ಪಿ ಎಲ್ ಹಾಕಿದ್ವಂಥದ್ದು ಮತ್ತೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ ಕೋರ್ಟ್ ಹೇಳಿದ್ರೆ ಅದರಲ್ಲೂ ಪ್ರೆಷರ್ ಬೀಳೋದಿಲ್ಲ ಅಂತೇಳಿ ಏನು ಗ್ಯಾರಂಟಿ ಅಂತ ಹೇಳಿ?
ಕೋರ್ಟ್ ಸುಪ್ರೀಂ ಅಲ್ಲ, ಕೋರ್ಟ್ ಹಾಕಿದ್ರೆ ಯಾರು ಬರೋದಿಲ್ಲ. Law is supreme, court is supreme.
Investigation proper ಆಗಿ ನಡೆಯುತ್ತೆ ಅಂತೇಳಿ ಏನು?
ಅದು ಕೋರ್ಟ್ ಮಾನಿಟರ್ ಮಾಡ್ಬೇಕಲ್ಲ, ನ್ಯಾಯಾಧೀಶರು ಕಾನೂನು ಗೊತ್ತಿದೆ,
ಹ್ಮ್
ಕೋರ್ಟ್ ಮಾನಿಟರ್ ಬೇಕು, ಸ್ಟ್ಯಾಟಸ್ ರಿಪೋರ್ಟ್ ಕೊಡ್ಬೇಕು. ನೋಡಿ, ನಮ್ ದೇಶದಲ್ಲಿ ಇರೋ ವ್ಯವಸ್ಥೆ ಅಷ್ಟೇ.
ಹ್ಮ್
ನ್ಯಾಯಾಲಯ, ನ್ಯಾಯಾಧೀಶರು, ತನಿಖೆ ಎಕ್ಸ್ಪರ್ಟು, ಕೋರ್ಟ್ ಮಾನಿಟರ್, ಇನ್ವೆಸ್ಟಿಗೇಷನ್, ಅದೇ ಸುಪ್ರೀಮು. ಅದಕ್ಕೆ ಬಿಯಾಂಡ್ ಅಂದ್ರೆ ದೇವ್ರ ಹತ್ರ ಹೋಗ್ಬೇಕು. ಯಾವ ದೇವ್ರ ಹತ್ರ ಹೋಗೋದು?
<laughs>
ಅದೇ ಸು ಎಂಡು. ಅಲ್ಲಿ ಏನು ಸಿಗ್ಲಿಲ್ಲ ಅಂದ್ರೆ ಏನು ಇಲ್ಲ ಅಂತ ಅರ್ಥ.
ಈಗ ಸರ್ಕಾರಕ್ಕೆ ಒಂದು ಬೇರೆ
ಒಂದು ಇನ್ಫಿನಿಟ್, ಒಂದು ಫೈನಲ್ ರೀಚ್ ಅಂತ ಒಂದು ಇರುತ್ತಲ್ಲ,
ಹ್ಮ್
ಸೊ ಎಂಡ್ ಅದು.
ಏನೋ ಕಂಪ್ಲೇಂಟ್ ರಿಪೋರ್ಟ್ ಅನ್ನು ಹಾಕಿದ್ದೀರಿ, ಅದನ್ನು ಏನಾದರೂ ನೋಡಿದ್ದೀರಾ ಸರ್? ಅದರಲ್ಲಿ ಏನಾದರೂ ಇದೆಯಾ? ಕಂಪ್ಲೇಂಟ್ ರಿಪೋರ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಅದು ಯಾವ ಕಾನೂನಲ್ಲಿ ಹಾಕಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ಹೆಂಗ್ ಬರುತ್ತೆ ಕಂಪ್ಲೇಂಟ್ ರಿಪೋರ್ಟ್?
ಓಕೆ,
ಒಂದು ಚಾರ್ಜ್ ಶೀಟು, ಇಲ್ಲಾಂದ್ರೆ ಬಿ ರಿಪೋರ್ಟ್, ಇಲ್ಲಾಂದ್ರೆ ಸಿ ರಿಪೋರ್ಟ್, ಇದೇನು ಇಂಟ್ರೀಮ್ ರಿಪೋರ್ಟ್.
ಹ್ಮ್
ಎಲ್ಲಿ ಹೋಗದೆ ದಾರಿನೇ ಗೊತ್ತಿಲ್ಲ, ರಿಸಲ್ಟೇ ಗೊತ್ತಿಲ್ಲ, ಇಂಟ್ರೀಮ್ ರಿಪೋರ್ಟ್ ಇದೆಲ್ಲಾನು ವಿಚಿತ್ರವಾಗಿದೆ.
ಹಾಗಾದ್ರೆ ಇಂಟ್ರಿಮ್ ರಿಪೋರ್ಟ್ ಅಥವಾ ಕಂಪ್ಲೇಂಟ್ ರಿಪೋರ್ಟ್ ಅನ್ನು ಕೂಡ ಹಾಕೋಕಿಲ್ಲ. ಯಾವ ಆದ್ರೆ ಏನ್ ಹೇಳ್ತೀರಾ ಸರ್, ಯಾರ ಪ್ರೆಷರ್ಗೆ ಹಾಕಿದ್ದಾರೆ ಅಥವಾ ಯಾವ ಕಾರಣಕ್ಕಾಗಿ ಹಾಕಿದ್ದಾರೆ ಅಂತ ಹೇಳಿ?
ನೋಡೋಣ ನೋಡೋಣ ಕೋರ್ಟಲ್ಲಿ ಏನ್ ಹೇಳ್ತಾರೆ ನೋಡೋಣ.
ಹ್ಮ್ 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 ಹ್ಮ್
ಕೋರ್ಟಲ್ಲಿ ಹಾಕಿದ್ನಲ್ಲ, ಅದನ್ನ ಪ್ರಶ್ನೆ ಮಾಡಿ.
ಹ್ಮ್ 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 ಈಗ ಧರ್ಮಸ್ಥಳದವರು ಕೂಡ ಸಂತ್ರಸ್ತೆ ಅನ್ನುವಂಥ ವಿಚಾರದಲ್ಲಿ ಮತ್ತೊಂದು ಅರ್ಜಿಯನ್ನು ಹಾಕಿದ್ದಾರೆ ಸರ್, ಅದು ಆಗುತ್ತಾ ಹಾಗೆ?
ನಗುಬೇಕಷ್ಟೇ.
ಹ್ಮ್
My laugh is the answer.
Hmm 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 correct. ಆದ್ರೆ ಇದು ಸಂತ್ರಸ್ತೆ ಧರ್ಮಸ್ಥಳ ಕ್ಷೇತ್ರ ಅನ್ನುವಂಥ ವಿಚಾರದಲ್ಲಿ ಬರೋದಿಲ್ಲ ಅಂತೇಳಿ.
ಅದಕ್ಕೆ ನಗದೆ ನಾನು. I laugh. It is a sarcastic laugh, not a fine laugh.
hmm hmm
It's not a smile, it is sarcastic laugh.
Hmm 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 ಈಗ ಚಿನ್ನಯ್ಯನ ಒನ್ ಏಯ್ಟಿ ತ್ರೀ ಎರಡೆರಡು ಬಾರಿ ಕೊಟ್ಟಿದ್ದಾನೆ ಸರ್, ಅದು ಕೂಡ ತಪ್ಪು ಅನ್ನುವಂಥ ವಿಚಾರದಲ್ಲಿ ಅದು ಕೂಡ
Hmm ನೋಡಿ, ಎರಡು ಸತಿ ಕೊಡ್ಬೋದು, ಬಟ್ ಒಂದಕ್ಕೂ ವಿರೋಧವಾಗಿ ಇನ್ನೊಂದು ಕೊಡಕ್ ಬರಲ್ಲ.
ಹಾ ಓಕೆ. ಈಗ ಅಲ್ಲಿ ಕೋರ್ಟೇ ಒಂದು ಏನು ಸಂತ್ರಸ್ತೆ ಆಗೋದಿಲ್ವಾ ಸರ್?
ಅದಕ್ಕೆ ನಾನೀಗ ಆನ್ಸರ್ ಕೊಡಲ್ಲ.
ಹ್ಮ್ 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 ಈಗ ಚಿನ್ನಯ್ಯನಿಗೆ ಅದು ನೆಕ್ಸ್ಟ್ಗೆ ಇನ್ವೆಸ್ಟಿಗೇಷನ್ ಆದ ನಂತರ ಅಥವಾ ಕೋರ್ಟಲ್ಲಿ ಎಲ್ಲ ವಾದ ಪ್ರತಿವಾದ ಮತ್ತೆ ನಡೆದ ನಂತರ ಚಾರ್ಜ್ ಶೀಟ್ ಎಲ್ಲ ಹಾಕಿದ ನಂತರ ಅವನಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಜೈಲಾಗುವಂತ ಅವಕಾಶ ಇದೆಯಾ?
No jail, only rail.
<laughs>
Rail ಹಿಡಿದು ಡೆಲ್ಲಿಗೆ ಹೋಗ್ಬೋದು, ನೋ ಜೈಲು. ಚಿನ್ನಯ್ಯ ಆದ್ಮೇಲೆ ಕೆಟ್ಟೋದ. ಮುಸುಕಧಾರಿ ಆಗಿದ್ದಾಗ ಒಳ್ಳೆಯವನಾಗಿದ್ದ, ಅವ್ನು ಹೇಳಿದ್ದೆಲ್ಲ ನಿಜ ಅಂತೀನಿ.
ಹ್ಮ್ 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 ಹ್ಮ್
ಅವ್ನು ಯಾವಾಗ ಹೊರಗೆ ಬಂದ್ರೆ ಸುಳ್ಳು ಹೇಳಕ್ ಶುರು ಮಾಡ್ದ.
ಕರೆಕ್ಟ್. ಆ ನಿಜವನ್ನ ಆ ನಿಜನೇ ನಿಮ್ಮ ಡಾಕ್ಯುಮೆಂಟ್ ಕೂಡ ಹೇಳುತ್ತೆ ಅಂತೇಳಿ.
ನೀವೆಲ್ಲ ಕ್ರಾಸ್ ಎಕ್ಸಾಮಿನೇಷನ್ ನನ್ನ ಬಾಕ್ಸ್ ಅಲ್ಲಿ ಹಾಕಿ ಲಾಯರ್ ತರ ಕ್ರಾಸ್ ಮಾಡ್ತಾ ಇದ್ದೀರಾ.
ಅಲ್ಲ ಸರ್,
ಇದೆಲ್ಲ ನಾವ್ ಮಾಡೋ ಕೆಲಸ ಕೋರ್ಟ್ ಅಲ್ಲಿ.
<laughs> ಹಾಗಾದ್ರೆ ತುಂಬಾ ಹೋಪ್ ಇಟ್ಕೊಂಡಿದ್ದೀರಾ ಸರ್. ಆ ಮೂರ್ ತಾರೀಕಿಗೆ ಏನೋ ಆರ್ಗ್ಯುಮೆಂಟ್ ನಡೆಯುತ್ತೆ, ಅದರಲ್ಲಿ ಖಂಡಿತವಾಗ್ಲೂ ಕೋರ್ಟ್ ಮಾ ಎಸ್ ಐ ಟಿಗೆ ಒಂದಷ್ಟು ನಿರ್ದೇಶನವನ್ನು ನೀಡುತ್ತೆ ಅನ್ನುವಂಥ ಭರವಸೆ ಇದೆ.
ನೋಡಿ, ಕೋರ್ಟ್ ಅದು ಅವ್ರು ಏನ್ ಮಾಡ್ತಾರೆ, ನಾವು ಎಲ್ಲಾ ಫ್ಯಾಕ್ಟ್ಸ್ ಇಟ್ಟಿದ್ವಿ. ಅವರು ಚೀಫ್ ಜಸ್ಟಿಸು ಮತ್ತೆ ಇನ್ನೊಂದ್ justice, they are highly learned people. ಅವ್ರು ಕರೆಕ್ಟ್ ಆಗಿ ಮಾಡ್ತಾರೆ. ಅವ್ರು ಏನ್ ಮಾಡಿದ್ರೇನೋ ಕರೆಕ್ಟ್ ಆಗಿ ಇರುತ್ತೆ.
ಬಾಲನ್ ಸರ್ ಬರೀ ಅಡ್ವೊಕೇಟ್ ಮಾತ್ರ ಅಲ್ಲ, ಅವರೊಂದು ಹೋರಾಟಗಾರರು ಕೂಡ ಹೌದು. ಅವರೊಂದು ಕೇಸನ್ನು ಹಿಡಿದ್ರೆ ಮತ್ತೆ ಅದನ್ನು ಕೊನೆಯವರೆಗೆ ಮುಟ್ಟಿಸದೆ ಖಂಡಿತವಾಗ್ಲೂ ಬಿಡೋದಿಲ್ಲ. ಮತ್ತು ಕೇಸ್ ಹಿಡಿಯುವಂಥದ್ದು ಕೂಡ ಅದನ್ನು ನೋಡಿ ಹಿಡಿತಾರೆ, ಎಲ್ಲವನ್ನೂ ಕೂಡ ಹಿಡಿಯೋದಿಲ್ಲ, ಎಲ್ಲದಕ್ಕೂ ಕೂಡ ವಾದಕ್ಕೆ ಹೋಗೋದಿಲ್ಲ ಅಂತೇಳಿ. ಸೊ ಹಾಗಾಗಿ ನಮಗೂ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ ಅಂತಲ್ಲ, ಇಡೀ ಕರ್ನಾಟಕದ ಜನತೆಗೆ ಒಂದು ದೊಡ್ಡ ಹೋಪ್ ಏನು ಅಂತ ಹೇಳಿದ್ರೆ, ಇದರಲ್ಲಿ ಬಾಲನ್ ಸರ್ ಇದ್ದಾರೆ. ಖಂಡಿತವಾಗ್ಲೂ ಎಸ್ ಐ ಟಿ ತನಿಖೆ ಇನ್ ಒಂದು ಇನ್ನು ನೆಕ್ಸ್ಟ್ ತಿಂಗಳ ನಂತರ ಒಂದಷ್ಟು ಒಳ್ಳೆ ರೀತಿಯಲ್ಲಿ ಹೋಗುತ್ತೆ. ಏನು ನಡೆದಿದೆ, ಆ ಮುಸುಕುದಾರಿಯಾಗಿ ಇದ್ದಂಥ ಸಮಯದಲ್ಲಿ ಏನೇನೆಲ್ಲ ಹೇಳಿದ್ದಾನೆ, ಅದು ಡಾಕ್ಯುಮೆಂಟ್ ಮುಖಾಂತರವೇ ಹೋಗುತ್ತೆ ಅನ್ನುವಂಥದ್ದು ಇಡೀ ಕರ್ನಾಟಕದ ಜನತೆಯ ಒಂದು ಆಸೆ ಸರ್. ಖಂಡಿತವಾಗ್ಲೂ ಅದು ಆಗ್ಲಿ.
ಜೈ ಭೀಮ್, ಲಾಲ್ ಸಲಾಂ.
Thank you sir, thank you sir.